ಏನಕ್ಕ, ನಮಗ ಊರಿಗೆ ಬಂದು ಖುಷಿ ಆಗೈತೆ ನೋಡ್ರಿ. ಸೊ ನಮ್ಮ ಅಕ್ಕ ಈ ಸದ್ದ ಒಗ್ಯಾನ್ ಒಗಿತಾಳ್ರಿ. ಆಯ್ತು ಫ್ರೆಂಡ್ಸ್, ನಮ್ಮ ಊರಿಗೆ ಬಂದು ನಮ್ಗೆ ಖುಷಿ ಆಗೈತೆ ನೋಡ್ರಿ. ಈ ಸದ್ ನಮ್ಮ ಅಕ್ಕ ಬಟ್ಟಿ ಒಗಿತಾಳ್ರಿ. ಮತ್ತು ಬ್ಲಾಗ್ ಇಲ್ಲೇ ಕಂಟಿನ್ಯೂ ಮಾಡ್ತೀನಿ ರೀ. ಮತ್ತು ರಾತ್ರಿ ನೋಡೋನು. ನಮ್ಮ ಅಕ್ಕ ಬಟ್ಟಿ ಒಗ್ಯಾಕತ್ತಾಳ್ರಿ. ಈ ಸದ್ ನಾವು ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ರೀ. ನಾ ನಿಮಗೆ ನಮ್ಮ ವಿಡಿಯೋ ಹೇಗೆ ಅನ್ಸಿತ್ತು? ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್.
ನಿಂದಿರಪ್ಪಾಜಿ, ನಿಂದರು ನಿಂದಿರಪ್ಪಿಲ್ಯಾ ಏನು ಹೇಳು. ಹ್ಞೂ ನಮ್ಮ ಶ್ರೀ ಪುಟ್ಟ ನೋಡ್ರಿ ಇಲ್ಲಿ. ಸೊ ಬರ್ತಾನ ಇಲ್ಲ ಅಂತ ಅನ್ಕೊಂಡಿದ್ದೆ ನನ್ನ ಬಲ್ಲಿ. ಈಗಂತೂ ಮಮ್ಮಿ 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 ಅಂತ ಭಾಳ ಪ್ರೀತಿ ಮಾಡ್ತಾನೆ ರೀ. ಅವ್ನು ನೋಡಿದ್ರೆ ಮುದ್ದು ಮಾಡ್ಬೇಕು ಅನ್ಸುತ್ತೆ, ಹಂಗೆ ಮಾಡ್ತಾನ. ಈಗ ನಾನು ಚಿತ್ರಾನ್ನ ನಿಂದ್ರಪ್ಪಾಜಿ, ಒಂದ ನಿಮಿಷ ನಿಂದ್ರ, ಪುರ್ಸತ್ತಿಗೆ ಐತೇನಿಲ್ಲ, ಕೊಡಾಕತ್ತೀನಿ ಇಲ್ಲ.
ಮಾಮಿ ಮುಗಿತು.
ಚಿತ್ರಾನ್ನ ಮಾಡಕ್ಕೆ ಉಳ್ಳಾಗಡ್ಡಿ ಟಮಾಟಿ ತೊಗೊಂಡಿನಿ ರೀ. ಹಿಂಗೆ ಒಂದು ಬಟಾಟಿ ಆ ಕಡೆ ಒಕ್ಕಟ್ಟೆ ನಮ್ಮ ಶ್ರೀ ಪುಟಾಣಿ. ಮೊದಲು ಒಂದು ಅರ್ಧ ಒಂದು ಅರ್ಧ ಹೋಳ್ನಷ್ಟು ಮೊದಲ ಟಮಾಟಿ ಹೋಳು ಕೊಟ್ಟಿನಿ. ಈಗ ಸಮಾಧಾನಲಿಂತ ಕೂತನ. ಇವ ನೋಡ್ರಿ, ಇವ ಎಷ್ಟು ಹರ್ಕೊಳಕತ್ತಾನ. ಬಾ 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 ಬಾ. ಪುಟ್ಟಿಕಾಯಿ ನೋಡ್ರಿ, ಮೊನ್ನೆ ಶ್ರೀಯರ ಅಜ್ಜಿ, ಶ್ರೀಯರ ಗಂಡಜ್ಜಿ ಅವ್ರು ತ ಹೊಲ್ದಾಗಿದ್ದು ಅಂತ ತೊಗೊಂಬಂದಾರ. ನಾನು ಎಷ್ಟು ವರ್ಷ ಆಗೈತೆ ಏನು ಪುಟ್ಟಿಕಾಯಿ ತಿಂದು ಸಣ್ಣವ್ರಿಂದ ತಿಂತಿದ್ವಿ. ಅದು ತಾಟ ಹೊಲಸೈತಿ, ಬೇರೆ ತೊಗೊಂಬಾ ಹೋಗು. ಮಾರಿ ಮಸರಿ ಹಂಗೆ ಮಾಡಿದೆ ಅಂದ್ರೆ ಬೇಸ್ನಾಗ ಜಡಿತಿ ನೋಡಿ ಹಾಕೊಂಡು ನಿನ್ಗೆ. ಹಾಂ, ನಿಮ್ಮ ಪಪ್ಪ ಇಲ್ಲಿ ಇಲ್ಲಿ ಈಗ ನಾಟಕ ಮಾಡಕ್ಕೆ ಅದೇ ಅಂತೀನಿ. ಬಾಯ್ ಮಾಡಿಸ್ರಿ, ಹಾಯ್ ಮಾಡಪ್ಪಾಜಿ. ಕುಂಡಿಯಿಂದ ಮಾಡಿ ಹೋಕ್ಕನವ. ಸೊ ಇವಾಗ ಬರ್ರಿ, ಪುಟ್ಟಿಕಾಯಿ ಅಂತ ಹೋಗಿ ಕೊಡ್ತೀನಿ ಮಗನೀಗ. ತಾಲೂಕೆಲೋಕ ಈ ಸದ್ಯಕ್ಕ ವಿಡಿಯೋ ನಮ್ಮ ಪಿಲ್ಲು ಮಾಡಕತ್ತಾನ್ರಿ.
ಹ್ಞೂ
ಸ್ನೇಹ ಬಿಜಿ ಅದಾಳ ಈಗ. ಸ್ನೇಹ ಸೃಷ್ಟಿ ಬಂದಾಳಲ್ರಿ, ಸ್ನೇಹ ಸೃಷ್ಟಿ ಕೂಡಿ ಈಗ ಇದು ಮಾಡಕತ್ತಾರ, ಒಗ್ಯಾಣ ಒಗಿಕತ್ತಾರ ಅವರು. ಅದಕ್ಕಂತೇಳಿ ಪಿಲ್ಲುನ ಈ ಸದ್ಯಕ್ಕೆ ವಿಡಿಯೋ ಮಾಡ್ಕೊಡಕತ್ತಾನ್ರಿ. ಈ ಪುಟ್ಟಿಕಾಯಿ ಯಾರಿಗೆಲ್ಲ ಇಷ್ಟ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ತಿಂದರಿಗೆ ಇದ್ರ ರುಚಿ ಗೊತ್ತಿರುತ್ತ. ಇದು ಮನ್ಯಾಗಿತ್ತಪ್ಪ ಅಂದ್ರೆ ಮನಿ ಎಲ್ಲ ಗಮ್ಮಗುಡ್ತೈತ್ ನೋಡ್ರಿ. ಈ ಬೀಜ ಎಲ್ಲ ತೆಗೆದು ತಿಂದ್ರ ಭಾರಿ ಮಸ್ತ್ ನೋಡ್ರಿ. ಇನ್ನ ದೊಡ್ಡ ದೊಡ್ಡ ಇರ್ತಾರ ಇವು ಪಪ್ಪಾಯ ಹಣ್ಣಿನಂಗ.
ಅಯ್ಯೋ, ಶರಿ ಬಂತ ಮಮ್ಮಿ.
ಶ್ರೀ ಬಂದ ನೋಡು ಬಂಡ ಇಡಿ ಶ್ರೀ.
ಈ ಕಾಫಿ ರೇಟ್ ಬೀಳ್ತೈತಿ.
ಕಾಫಿ ರೇಟ್ ಬೀಳ್ತೈತಂತ, ಕಾಫಿ ರೇಟ್ ಬೀಳ್ತದಂತ ಸದ್ದಿ.
ಬೀಜ ತೆಗ್ದಿಲ್ಲ ತೋರ್ಸ್ರಿ.
ಏನ್ ಬೀಜ ತೆಗ್ದೀನಿ. ಟಮಾಟಿ ಬೇಕನ? ಅವ್ನಿಗೆ ಟಮಾಟಿ ಬೇಕಂತ ಕಳ್ಳಗ ಹುಳಿ ಹುಳಿ ಇರ್ತಲ್ರಿ, ಹಂಗಾಗಿ ಟಮಾಟಿ ಬೇಡಕತ್ತಾನ. ಅದ್ರ ಪುಟ್ಟಿ ಹಣ್ಣಿನ ರುಚಿ ಗೊತ್ತಿಲ್ಲ ಅವನಿಗೆ. ಫೋನ್ ಅಳಗಡ್ಸ್ಬಿಡ ಪಿಲ್ಲು ಮಡಿ. ಹಂಗ ಇದು ಹೊಸ ನೈಟಿ ನೋಡ್ರಿಪ್ಪ ಫ್ರೆಂಡ್ಸ, ಹಾಕೊಂಡಿನಿ. ಹೆಂಗ್ ಕಾಣತ್ತದ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲ ಮಾತಾಡೇನ್ರ, ಎಲ್ಲಿಗೆ ಬಂದೀವಪ್ಪ ನಾವು?
ನಂಗೆ ಗೊತ್ತಿಲ್ಲ.
ನಿಂಗೆ ಗೊತ್ತಿಲ್ಲ?
ಹ್ಞೂ ನಾಲ ತೋಡ
ಇವ್ ನಮ್ಮ ಮತ್ತ ಹ್ಮ್ ಮತ್ತ ಎಂಜಾಯ್ ಮಾಡಕತ್ತೇನಿಲ್ಲ?
ಮತ್ತ ಅದು ಬಂದೂಕ್ ತಗೊಂಡ್ ಬರ್ಬೇಕಾಗಿತ್ತು.
ಮಜಾ ಬರಕತ್. ಆ ಹ್ಮ್ ಬಂದೂಕ ನಿಮ್ಮನ್ನ ಹೇಳ್ಕೊಂಬರ್ದ್ರಾಗ ರಗಡೆ ಆಗೈತ್ ನನಗ ಬಸ್ನ್ಯಾಗ.
ಬಂದೂಕ್. ಓಯ್
ಸೊಳ್ಳಿ ಭಾಳ ಆಗ್ಯಾವ್ರಪ್ಪ ಇಲ್ಲಿ ಸಿತ್ತಾಪತ್ತಲ್ಲಿ. ಗಿಡಗಳು ಆ ಕಡೆ ಈ ಕಡೆ ಎಲ್ಲ ಗಿಡಗಳು ಭಾಳ ಅಲ್ರಿ. ತಪ್ಲುಕ ಸೊ ಇದು ಭಾಳ ದ್ವಾಮಾರಿ. ನೀನು ಅಷ್ಟು ನಾಟಕ ಯಾರು ಮಾಡಂದ್ರು ನಿನಗೆ ಪಿಲ್ಲೆ? ಇನ್ನೊಂದು ತಾಟ್ ತಗೋ ಸಣ್ಣದು, ಅದ್ರಾಗ ಹಾಕೊಡ್ತೀನಿ.
ಅಪ್ಪಿ ಹೋಗ್ಬೇಡಪ್ಪು, ಬೀಳ್ತಿ.
ಅಕ್ ಅಕ್ಕುಗೆ ಎರಡೆರಡು ಕೊಡು. ಏಯ್
ಆಗ ह्याच्यामध्येच खाऊ म्हण की.
ಸರಿ, ಇದ್ರೊಳಗೆ ಬೇಡಪ್ಪ, ಒಳಸಿ ಕಡಿ ಒಳಸಿ ಕಡಿ ಮೊಬೈಲು.
ಏ ಬೀಳ್ತಿ
ಸೊ
ಏ ಬೀಳ್ತಿ ಅಪ್ಪು.
ಇವನಿಗೆ ಸದ್ಯಕ್ಕೆ ಬೇಕ್ರಿ, ಮೊದಲು ಕೊಡ್ತೀನಿ, ಮತ್ತೆ ಸಿಗ್ತೀನಿ.
ಅಲ್ಲಿ ಮಮ್ಮಿ ಕಡೆ ಹೋಗ, ಮಮ್ಮಿ ಅಂದಾರೆ.
ನಮ್ಮ ಮಮ್ಮಿ ನೋಡ್ರಿ ಒಂದು ಮುಂಜಾನೆನೇ
ಹ್ಞೂ ಬರ್ತೀನಿ ಅಂದಾರೆ.
ಫೋನ್ ಫೋನ್ ಹಚ್ಚಿ ಕೇಳೋಣಲ್ಲ ಅವ್ರನ್ನ. ನಡಿತೈತೆ ಅಂದಾರಂತ ಹೇಳು. ಏಳು ಐದಾರು ದಿನ ಆಗಾನ.
ಓಂಕಾರ ರೀ. ಹಾ ಓಂಕಾರ
ನಾಳಿದಿಲ್ಲ ನೀವು ಚೇಸ್ ಮಾಡಂತ ಹೇಳ್ಬೇಕು, ನೀನ ಹೇಳಬಾರ್ದು.
ಬರ್ತಾಳ್ರಿ, ಈಜಿ ಐತ್ರಿ ಇದು ಕರೆಕ್. ಈಜಿ ಐತೆ ಆಡ್ರಿ ಕರೆಕ್ಟ್ ಓಂಕಾರ.
ಮಮ್ಮಿ ನೋಡ್ರಿ ಈಗ ಊರಕ್ಕೆ ಹೋಗಿ ಬಂದರು, ಒಂದು ಮುಂಜಾನೆನೇ ಹೋಗ್ಯಾರ. ಈಗ ಬಂದಾರ ನೋಡ್ರಿ, ರಗಡ್ ರಗಡ್ ಆಗೈತೆ ಅವರಿಗೆ. ಇಲ್ಲಿ
ಯಾರು?
ಶ್ರೀ
ಇನ್ನ ಸುಮ್ಮರು ಹೇಳ್ತಾಳ ಅಮ್ಮಿಗ.
ಹ್ಮ್ ರೀ.
ಸ್ಲ್ಯಾಕ್ಸ್ ಹಾಂ ಮಸ್ತ್ ಅದ.
ಹ್ಮ್
ಹ್ಞೂ
ಹ್ಮ್
ಸಾಲಿ ಡ್ರೆಸ್ನೇ ಮತ್ತು ನೀ ಇಂಥ ಒಂದಿದ್ದಿಲ್ಲ?
ಶ್ರೀವಸ್ತ ಅಂದಾರ್ರಿ ಅವ್ರು.
ते ग ते तू मागच्या वर्षी आणली होती
ಪ್ಲಾಜಾ ಅಂತ ನನ್ಗತ್ತದ.
ಹಾ ಶ್ರೀವಸ್ತ
ताल.
ಒಂದು ಕೊಟ್ಟಿದ್ದಲ್ ಬೇ ಪ್ಲಾ ಪ್ಲಾಜೋದು ಬೆಳ್ ಬೆಳ್ಳನು ಗುಂಡು ಗುಂಡನ್ನು ಡಿಸೈನ್ ಇದ್ದಿದ್ದು ಪ್ಲಾಜೋ, ಹಿಂಗೆ ತಳ ಇಲ್ಲಿ ಕಾಲಾಗ ಅಗಲ ಇಲಾಸ್ಟಿಕ್ಕಿಂದು ಅಂಥದ್ದು ಬೇಕತ್ತಕ್ಕಿ.
ಅಂತ ಹೇಳಿ ಹಚ್ಚಿದ್ರಿ ನಿನ್ನೆ ನನಗೂ ಅವ್ರು.
ನಾನು ನಿನ್ನ ಪ್ಯಾಂಟ್ ಹಾಕೊಂಬಂದಿಲ್ಲ ಚೂಡಿದಾರ್ ತಳಗ ಅಂಥ ಪ್ಯಾಂಟ್.
ಹ್ಞೂ ಹ್ಞೂ
ಈಗ ಅಂಥ ಬ್ಯಾಡ ಈಗ.
ಹೌದನ್ರಿ.
ಈಗ ಇವು ಬೇಕಾ ಬೇಡ?
ಹ್ಞೂ ಹ್ಞೂ ಇವ ಈಗ ಅವಶ್ಯಕತೆ ಇದ್ದುದು ಆಕಿಗೆ ಈಗ ಮೇನ್ ಇವೇ
ಹಾ ಇವ್ರ ತಾಕ ಐತೇನ್ ಮಾಡೈತಿ, ಅಣ್ಣನ್ ತಾಕ ಇರ್ಬೇಕಲ್ರಿ.
ನೋಡ್ರಿ, ಈಕಿಗೆ ಎರಡು ಲ್ಯಾಂಚ ತಂದೀನಿ, ಕರಿದೊಂದು ಕೆಂಪೊಂದು.
ಲ್ಯಾಂಚ ಸ್ಲ್ಯಾಕ್ಸ್.
ಹ್ಞೂ ಪಿಲ್ಲುಗ್ ನೋಡ್ರಿ,
ಹೌದನ್ರಿ, ಇರ್ಬೇಕ್ರಿ ಅಣ್ಣನ್ ತಾಕ.
ಇದು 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 ಚಡ್ಡಿ ರೀ, ಇದು ಚಡ್ಡಿ ರೀ.
ಹ್ಮ್ ಹ್ಮ್
ಪಿಲ್ಲುಗ ಇವು ಎರಡು ಜೋಡಿ ತಂದೀನಿ. ಇವು ಶ್ರೀಗಿರಿ, ಪಿಲ್ಲುಗಲ್ರಿ ಶ್ರೀಗಿರಿ.
ಆಯ್ತು, ಅದ ಊಟ ಆಗೇತ್ರಿ.
ಶ್ರೀಗೆ ಇವು ಎರಡು ಜೋಡಿ, ಇವು ಎರಡು, ಇದು ಪ್ಯಾಂಟ್ ರೀ, ಇದು ಜೋಡಿ, ಇದು ಜೋಡಿ. ಈಕಿಗೆ ಎರಡು ಇವು ಲ್ಯಾಂಚ ನೋಡ್ರಿ.
ಹಾ ರೀ.
ನಾನು ಒಳ್ಳೆ ಊರಕ್ಕೆ ಹೋಗ್ತೀನಿ ಅಂದಿದ್ದೆ.
ನೀವು ನೋಡು ಇನ್ನ ಇನ್ನೂ ಅದಾವಳ ಮತ್ತೆ ತರಕಂತೀರಿ.
ಹಾಂ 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 ರೀ.
ಸುಮ್ಮ ಹೋಗಿದ್ನೆ.
ಮನೆಗೆ ಮಕ್ಕಳು ಮೊಮ್ಮಕ್ಕಳು ಬಂದ್ರೆ ಎಷ್ಟು ಖುಷಿ ಆಗುತ್ತೆ. ಟ್ರಕ್ ನೀರು ಹರ್ದಂಗೆ ಹರಿತೈತಿ ಅವ ನಮ್ಮ ಅವನು ಪಾಪ.
ಹೌದ್ರಿ, ಮತ್ತೆ ಇರ್ಲಿಕ್ಕೆ ಹರಿತೈತ್ರಿ ನೀರು.
ಬಾಡ್ಗಿ ಬಾಡ್ಗಿ ಬಂದಿದ್ದು ಇಪ್ಪತ್ತೆಂಟು ನೂರು ರೂಪಾಯಿ ತರಕ್ಕೆ ಹೋದೆ.
ಆಚೆ ಕಡೆ ಮನೆಯು.
ಹ್ಞೂ ಹ್ಞೂ
ಹ್ಞೂ, ಆಚೆ ಕಡೆ ಮನೆವು.
ಹಾಂ, ಎಲ್ I ಸಿದೇನಾತು?
ಸುಮ್ಮನೆ ಕಾಯ್ತಾಳ್ರಿ ಹಂಗೆ.
ಅಯ್ಯಯ್ಯೋ, ಅದು ರಗಳಿನ ಐತಿ ನಾ ಎಲ್ I ಸಿದು ನೋಡ್ರಿ.
ಇಲ್ಲ ರೀ. ಹಾಂ ರೀ. ಹಾಂ
ಅದು ಪಲ್ಸು ಓ ಏನದು ಓಡ್ಗೋಡ
ಏನವ ನನಗೂ ಬರೋಲ್ತು.
ಹಾಂ
ಹೋಮ್ ಗೋಲ್ಡ
ಪಲ್ಸು ಇನ್ನೊಂದು ಯಾವ್ದ ಮಾಡ್ತಾರಲ್ಲ ಇವೆಲ್ಲ ಹಂಗ ನೋಡ್ಯಾರ ಅವು ಮಾಡ್ತಿದ್ವಲ್ರ ಅವಾಗ.
ಹ್ಞೂ
ಓಡ್ಗೋಡ ಏನ
ಯಾವ್ದ ಇರ್ಬೇಕು, ನನಗೂ ಗೊತ್ತಿಲ್ಲ ಅದ್ರ ಬಗ್ಗೆ. ಹ್ಞೂ ಹ್ಞೂ ಒಟ್ಟೆಲ್ಲ ಅಗರ್ ಗೋಲ್ಡ್
ಅಗರ್ಗೋಡು,
ಅಗರ್ಗೋಳು
ನಾವು ಓಡ್ಗೋಡು ಅನ್ನಕತ್ತೀನಿ ನೋಡ್ರಿ. ಪಲ್ಸು ಏನೇಗಂದ್ನಲ್ಲ
ಅಗರ್ ಗೋಲ್ಡ್.
ಅಗರ್ಗೋಳು ಹೌದಲ್ಲ ಮತ್ತೆ.
ಅಗರ್ಗೋಡ್ರು. ಮತ್ತು ಇದ್ರಾಗ ಇನ್ನೊಂದು ಏನ ಅಂತದ ಅಂತಲ್ರಿ. ಅವೆಲ್ಲ ಮಾಡ್ದೆರು ಬರ್ತಾವಂತ ಹೇಳ್ತಾರ್ರಿ. ಇಲ್ಲಿಯವ್ರು ಎಲ್ಲರೂ ಅವೆಲ್ಲ ಅಗರ್ಗೋಡು ಅಂಗನವಾಡಿ ಆಯಾಗಳು, ಅಂಗನವಾಡಿ ಟೀಚರು, ನಮ್ಮಂಥವಂತ ರೋಡಿ ಇದ್ದವರು ನೀ ತುಂಬ ನೀ ತುಂಬಂತೆ ನಾವು ಹೆಂಗೆ ಮಾಡೀವಿ ಹಂಗತಿ ಮಾಡಿಸ್ಬಿಟ್ಟಾರೆ. ಈಗ ಅಲ್ಲಿ ಬರ್ತಾವ ಇಲ್ಲಿ ಬರ್ತಾವಂತ ಅದು ಒಂದು ಏನೋ ಒಂದು ನಾಲ್ಕು ಮಂದಿ ಶಾಣ್ಯಾರು ಕೂಡಿ ಅದು ಒಂದು ಇದು ತೆಗ್ದಾರ, ಈಗ ಸ್ಕೀಮ್ ತೆಗ್ದಾರ.
ಹ್ಞೂ
ಆ ಸಾಹೇಬ್ ಈ ಸಾಹೇಬ್ ಅಂತೇಳಿ ಹನ್ನೆರಡು ನೂರು ರೂಪಾಯಿ ಕೊಟ್ಟು ಒಂದು ಬಿಜಾಪುರಕ್ಕೆ ಹೋಗಿ ಬಂದಾರಂತ್ರಿ.
ಅದಕ್ಕೂ ಏನು ರೊಕ್ಕ ತುಂಬಬೇಕೇನು?
ಹಾಂ
ಅವ್ರಿಗೆಲ್ಲ ಖರ್ಚು ಅದು ಮಾಡಿ ಈಗ ಅವ್ರು ನಾವು ಮಂಜೂರು ಮಾಡಿಸ್ತೀವಿ, ಇದು ಸಿ ಪಿ ಪೊಲೀಸ್ ಸ್ಟೇಷನ್ಕ ರಿಪೋರ್ಟ್ ಕೊಡ್ಬೇಕಂತ ಏನೇನೋ ರಗಳಿ ಮಾಡ್ಯಾಡ್ರಿ.
ನೋಡು.
ನಮ್ಗೆ ಹೋಗೋಣ ಮುನ್ನೂರು ರೂಪಾಯಿ ಕೊಡ್ರಿ ಮುನ್ನೂರು ರೂಪಾಯಿ ಕೊಡ್ರಿ ಅಂದರು.
ಏ ನೀರೆಲ್ಲ ಕೊಟ್ಟಿರಲ್ಲ ಅವಕ್ಕ.
ಹ್ಞೂ
ಏನು ಗೊತ್ತಿಲ್ಲವ ಬರಂಗೆ ಬಂದೀವಿ ಅಂತ ಹೇಳಿದಿವ್ರೆ. ಆ ಮುದ್ದೆ ಬಳ್ಕೊಂಡು ಏನೋ ಆಫೀಸ್ ಆಗೈತೆ ಅಂತ್ರಿ. ನಾಗೂರ್ಬಾಯಿ ಡಾಕ್ಟ್ರು ಸಂಧಿ ಹಿಡ್ಕೊಂಡು ಮ್ಯಾಗೇನ ಇದ್ರದ್ದು ಅಗರ್ಗೋಡು ಇದು ಪಲ್ಸು ಹೂ ಎಲ್ಲದು ಒಟ್ಟ ಏನೇನೋ ಎಲ್ಲ ಡಾಕ್ಯುಮೆಂಟ್ಸ್ ಒಯ್ಬೇಕಂತ್ರಿ. ನೋಡಿದು ಪಲ್ಸು ಎಲ್ ಐ ಸಿ ಮಾಡಿದವ್ರಿಗೆ ನಮ್ಮದು PAN card, Aadhaar card, bank passbook, ನಾವು ರೊಕ್ಕ ತುಂಬಿದ್ದೊಂದು ರೆಸಿಟಿ ಕೊಟ್ಟಿರ್ತಾರ, ಬಾಂಡ್ ಕೊಟ್ಟಿರ್ತಾರ, ಅವೆಲ್ಲ ಕರೆಕ್ಟ್ ಇರ್ಬೇಕಂತ್ರಿ. ಅವೆಲ್ಲ ತೊಗೊಂಡು ಅಲ್ಲಿ ಮುದ್ದೆ ಬಳಕೋಗಿ ಮುನ್ನೂರು ರೂಪಾಯಿ ಒಂದು ಕಟ್ಟಬೇಕು, ಇಪ್ಪತ್ತೈದು ರೂಪಾಯಿದ್ದು ಒಂದು ಫಾರಮ್ ಕೊಡ್ತಾರಂತ, ಇಪ್ಪತ್ತೈದು ರೂಪಾಯಿದ್ದು ಒಂದು ಕಟ್ಟಬೇಕು ಮಾಡ್ಕೋಬೇಕಂತ ಹೇಳ್ಯಾರ. ಇವತ್ತ ನಾಳೆ ಬರುವಲ್ಲಂತ ಆರು ತಿಂಗಳು ಅಂತ ಹೇಳಿದಾರೆ. ಅವರು ಹಂಗೆ ತಿಂದೇತಾರ. ಮಹಾರಾಷ್ಟ್ರ ಅವರು ಕನ್ನಡ ಬರಂಗಿಲ್ಲ ಅಂತಿದ್ರು. ಬಿಜಾಪುರ ಕತ್ತಿ ಬಿಲ್ಡಿಂಗ್ನ್ಯಾಗ ಇದ್ರಿ ಅದು ಬ್ಯಾಂಕು. ಅವ್ರು ಹಂಗೆ ತಿಂದು ಏತಾರ, ಇವ್ರು ಹಿಂಗೆ ತಿಂದು ಹೇಳ್ತಾರ. ಮತ್ತೆ ಇವು ರೊಕ್ಕ ಹೊಕ್ಕವಂತೆ ಈ ಟಂಕರ್ ಬಂದಿವ್ರೆ. ಮುಂದೆ ವಿಚಾರ ಮಾಡ್ತೀನಿ ರೀ, ಟೈಮ್ ಇಲ್ಲ, ಮುಂದಿಂದ ಏನಾಗುತ್ತೆ ನೋಡಮ್ರಿ. ಎಲ್ಲರಿಗೂ ನಮಸ್ಕಾರ ರೀ. ಸುಡು ಸುಡ ಬಜ್ಜಿ ತಂದೀನಿ ರೀ, ಮೊಮ್ಮಕ್ಳಿಗೆ ಲ್ಯಾಂಚ ತಂದೀನಿ ರೀ, ಶ್ರೀಗೆ ಪ್ಯಾಂಟು ಶರ್ಟು ತಂದೀನಿ ರೀ. ನೋಡ್ರಿ ಅವ್ರ ಅವ್ನ ಕೈಯಾಗ ಕೊಡ್ರಿ
ಕೊಡ್ರಿ.
ನನ್ ನೋಡಿದ ಒಂದು ಕೇಳ್ಬಿಡು.
ಈಗ ಎರಡೆರಡು ಎರಡೆರಡು ಸ್ಟೆಪ್ಪು ನಮ್ಮ ಅವನ ಕೆಲಸ
ಡಬಲ್ ಡಬಲ್ ಡ್ಯೂಟಿ
ನೋಡ್ರಿ. ಅವ್ರಿಗೆ ಹೇಳ್ಬಾರ್ದು.
ತಡಿ, ಅವ ಹೇಳ್ತಾರ.
ಹ್ಞೂ,
ಯಾಕ್ರಿ? ಆ ಮಗಳು ಬಿಡದಾಗ ಮಾತಾಡ್ಬೇಕು, ಈ ಮಗಳು ಬಿಡದಾಗ ಮಾತಾಡ್ಬೇಕು. ನಮಗೇನು ಕಮ್ಮಿ, ನಮಗೇನು ಕಮಿಷನ್ ಇಲ್ಲ.
ಯಾಕೆ ಬೇಕ್ರಿ ಇಶಸ್ ಮಂದಿ ಅಡ್ಯಾಗ?
ನಮ್ಗ ಏನೋ ಕಮಿಷನ್ ಇಲ್ಲ ಅಂತಾರ.
ಏ ಏನಾರ ಇಲ್ರಿ, ಸೊಲ್ಲಾಪುರದರ್ದ ಐತೆ ಅಂತ ಅಟ್ಗು. ಈ ಗೋವಾದರ್ದ ಏನಿಲ್ಲ ನೋಡ್ರಿ. ಸೊಲ್ಲಾಪುರದವ್ರ ಫೋನಿಗೆ ಈಗ ಒಂದು ನಾಲ್ಕು ತಿಂಗಳು ಆತ್ರಿ ರೊಕ್ಕ ಹಾಕ್ಸಕತ್ತಾರ, ಅದೊಂದು ನಮ್ಗೆ ಫ್ರೀ ಬಂದೈತಿ. ಮತ್ತು ಟಿವಿ ಬ್ಯಾಡ ಬೇಡ ಮಕ್ಳು, ಟಿವಿ ಒಂದು ಮೂಲ್ ಮಾಡ್ಕೊಂಡೀವಿ, ಅದಕ್ಕೆ ಯಾರು ರೊಕ್ಕ ಹಾಕಿಸ್ತಾರ ಇನ್ ಮ್ಯಾಕ ಕಾದು ನೋಡ್ಬೇಕ್ರಿ. ಟೈಮ್ ತಗೊಂಡು ಕಾದು ನೋಡ್ತೀವಿ, ಟಿವಿಗೆ ಯಾರು ರೊಕ್ಕ ಹಾಕಿಸ್ತಾರ, ಫೋನಿಗೆ ಯಾರು ರೊಕ್ಕ ಹಾಕಿಸ್ತಾರ, ಅವ್ರ ಕಡೆ ನಮ್ದು ಅರ್ಧಕ್ಕರ್ಧ ರಿಲ್ಯಾಕ್ಸ್ ರಿಲ್ಯಾಕ್ಸ್ ಮಾಡಾಕ ನಾವು.
ಹ್ಮ್ ಮತ್ತೆ ಫೋನ್ ಯಾರು ಕೊಡಿಸ್ತಾರ?
ಹ್ಮ್ ಆಯ್ತ್ರಿ,
ಓಕೆ ರೀ, ಬಜ್ಜಿ ತಿಂತೀರಿ, ಮತ್ತೆ ಸಿಗ್ತೀವ್ರಿ.
ತಿನ್ರಿ, ಮತ್ತೆ ಸಿಗನ್ರಿ. ಪ್ಲೀಸ್.
ಇಲ್ಲಿ ನೋಡ್ರಿ ಸರ್ ಫ್ರೆಂಡ್ಸ, ನಮ್ಮ ಮಮ್ಮಿ ನಾವು ನಿನ್ನೆ ಬರ್ತೀವ ನನ್ನ ಸಂಜೆ ಮಾಡಿ ಸ್ನ್ಯಾಕ್ಸ್
ಕಡ್ಲಿ ಬೇಳೆ
ಕಡ್ಲಿ ಬ್ಯಾಳಿ ವಡ ಮಾಡಿ ಮ್ಯಾಗ ಚಾ ಕುಡಿಬೇಕಂತ ಅನ್ಕೊಂಡಿದ್ರು.
ಮಾಡಿದ್ರ
ಆದ್ರೆ ನಾವು ಬರೋಷ್ಟೊತ್ತಿಗೆ ಇಲ್ಲಿ ಲೈಟಿನ ಅಭಾವದಿಂದ ಅದು ಮಾಡೋಕ್ಕಾಗಿರ್ಲಿಲ್ಲ ರೀ. ಸೊ ಇಲ್ಲೆಲ್ಲ ಗಿಡಗಳು ಬಿದ್ದಿರೋದ್ರಿಂದ ಡಬಲ್ ರೋಡ್ ಮಾಡಕತ್ತಾರೆ ನಮ್ಮೂರಾಗ. ಗಿಡ ಕಡತ್ನ್ಯಾಗ ವೈರ್ ಅದೆಲ್ಲ ಕಲೆಕ್ಷನ್ ಕಟ್ ಆಗಿರೋದ್ರಿಂದ ಲೈಟೇ ಇರಲಿಲ್ಲ. ರಾತ್ರಿ ಎಷ್ಟೊತ್ತಿನ ಮ್ಯಾಗ ಬಂದು ಹ್ಞೂ ಅಷ್ಟೊತ್ತಿಗೆ ಎಲ್ಲ ಟೈಮ್ ಇರಿತ್ತು.
ಒಂಬತ್ತುವರೆ.
ಸೊ ಬೆಳಗ್ಗೆನೋ ರೊಟ್ಟಿ ಮಾಡಿದ್ವಿ, ಮಧ್ಯಾಹ್ನ ಚಿತ್ರಾನ್ನ ಮಾಡಿದ್ವಿ. ಹಾಗಾಗಿ ಇವಾಗ ಸಾಯಂಕಾಲನೂ ಆಗೋಗೈತಿ. ಬಟ್ ಒಂದು ಸ್ವಲ್ಪ ಮಾಡಿದ್ರೇ ಆಯ್ತು ಅಂತೇಳಿ ನೋಡ್ರಿ. ಇವಾಗ ವಡಾನ ಈ ಥರ ಎಲ್ಲ ರೆಡಿ ಮಾಡಿ ಮಸಾಲೆ ಕುಡಿಸಿ ಈ ಥರ ರೆಡಿ ಮಾಡಿ ಇಟ್ಟೀನಿ. ಇವಾಗ ಇದನ್ನು ಫ್ರೈ ಮಾಡ್ಕೊಂಬಿಡ್ಬೇಕು ನೋಡ್ರಿ. ಫ್ರೈ ಮಾಡೋಕ್ಕೀಗ ಕಡಾಯಿ ಒಳಗೆ ಎಣ್ಣೆ ಹಾಕಿ ಇಡಬೇಕು. ಬರ್ರಿ ಇವಾಗ ಒಂಚೂರು ವಡ ಒಂದು ಎರಡು ನಾ ಕರಿತೀನಿ. ಸೃಷ್ಟಿ ಶ್ರೀಗ ಊಟ ಮಾಡ್ಸಕ್ಕೆ ಹೋಗ್ಯಾಳ್ರಿ, ನಾನೀಗ ಕರಿತೀನಿ ನೋಡ್ರಿ ಫ್ರೆಂಡ್ಸ.
ಈ ಹಾಲಿನ
ಇನ್ನೂ ಯಾರೆಲ್ಲ ಈ ವಿಡಿಯೋಕ್ಕೆ ಲೈಕ್ ಕೊಟ್ಟಿಲ್ಲ ಪ್ಲೀಸ್ ರೀ ಲೈಕ್ ಕೊಡ್ರಿ ಫ್ರೆಂಡ್ಸ್. ಹಂಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ದೊಡ್ಡ ಕುಕ್ಕರ್ನ್ಯಾಗ ಮೆತ್ತಗೆ ಅನ್ನ ಹಚ್ಚೈತ್ರಿ, ಎಲ್ಲ ಮಕ್ಕಳದೆಲ್ಲ ಅದಾವು, ಸ್ವಲ್ಪ ಮೆತ್ತಗೆ ಬೇಕಲ್ಲ ಅಂತೇಳಿ. ನಮ್ಮ ಮಮ್ಮಿನೂ ಕೂಡ ಸಾರು ಮಾಡ್ಯಾರ ನೋಡ್ರಿ. ಸೊ ಇವಾಗ ವಡ ಕರೇನು
ಬರಕತ್ತೈತೆ ಇಲ್ಲ?
ಬೆಳಿಗ್ಗೆ ಬೆಳಿಗ್ಗೆ ನೋಡ್ರಿ ಇದು ಲಾಗ.
ಏ ಗುಂಡಿ ಬಿಚ್ಚ ಬರ್ರಿ ಅಲ್ಲೇ. ಗುಂಡಿ ಬಿಚ್ಚು ಗುಂಡಿ ತಗೊಂಡು ಬಗ್ಲಾಕ್ ಹೋಗುತ್ತದ. ಯಾ ಯಾ ಯಾವ ಹಸು ಬರ್ತೈತಲ್ಲ.
ಶ್ರೀ ಓನಪ್ಪಾಜಿ ಅದು ಏನದು ಬೋವಾ
ಅದೇನ್ ಮಾಡತ್ತಲ್ಲ ಪಾಪ, ನಾನು ಉಗಿಸ್ಕೊಂಡಂಗ ಆತಲ್ಲ, ಮುಳ್ಳಿತ್ತಲ್ಲ.
ನೋಡ ಮೇಲೆ ಎಟ್ಟೈತಿ ಸಾಕ್ಯಾರನ ಅವರು?
ಏ ತೋರ್ಸಲ್ಲ ಇತ್ತತ್ತ ಅಳಲ್ ನೋಡ್ರಿ, ಕಾಣಿಸ್ತೇನ್ರಿ ಅಳಲ್ಲ?
ಆಡಲ್ಲ ಪಿಲ್ಯ ನೋಡಲ್ಲೇ ನೋಡಲ್ ಪಿಲ್ಲು.
ಅವ್ ಮೈ ಮ್ಯಾಗ ಫಿಲ್ಮ್ ಮೈ ಮ್ಯಾಗ ಬಿಡ್ರಿ.
ಹಾಂ ಹೋಗಪ್ಪಾಜಿ ತಗೊಂಬೋಗು.
ಹೋಗಿ ಹಿಡ್ಕೊಂಬ ನೀ.
ಏನು ಮಾಡಂಗಿಲ್ಲ ಅದು. ಇನ್ನೇ ಪಿಲ್ಲೆ ಹಾಕೊಂಡಿದ್ನಲ್ಲ
ಹ್ಞೂ ಎಲ್ಲಿ ಸಿಕ್ಕೈತಲ್ಲ ನಿಮ್ಗದು?
ಕೈಯಾಗಾರ ತವ ಹಿಡಿ. ನಾಣ್ಣ ಹಿಡ್ಕೊಂಬಂದಾರ, ಇದು ಕೈಯಾಗ ಹಿಡ್ಕೊ, ಕೈಯಾಗ.
ಏನಾಗಲ್ಲ ಅಪ್ಪು ಅದು, ಅದು ಭಾಳ ಕ್ಯೂಟ್ ಐತ್ ಪಿಲ್ಲು. ಪಿಲ್ಲು ಅದು ಎಟ್ ಕ್ಯೂಟ್ ಐತ್ ನೋಡು. ಕಾಕಿರತ್ನೆ ಗಪ್ಪ ಬಸ ಕಿತಿ ಕ್ಯೂಟ್ ಐ ಬಾಗ.
ಏ ಹ್ಞೂ ಹ್ಞೂ ಏ ಇಚಬೇಡ, ಏನು ಮಾಡಂಗಿಲ್ಲ ಅದು.
ಹಾ ಗಟ್ಟಿ.
ಇಚಬೇಡ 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 ಇಚ್ಗಾಡ ಇಚಬೇಡ ಅಲ್ಲ.
ಆ ನೋಡಮ್ಮ, ಎಲ್ಲಿ ತಂದಿರಿ ಇದನ್ನ?
ಇಲ್ಲ ಇದ್ರ
ಸಿಕ್ಕೈತನ? ಸಣ್ಣದಿದ್ದ ತಂದ್ರೆ ನಿಟ ಇತ್ತು,
ಸಣ್ಣದಾಗ.
ಮತ್ತೆ ಈಟೇ ಐತಿರ್ಬೇಕು.
ಭಾಳ ಸಣ್ಣದಿದ್ದ ತಂದಿರಿ.
ಅದಕ್ಕೆ ಏನಾಗ್ತಿ ಈಗ? ಅದಕ್ಕೆ ಸಿಟ್ಟು ಎಷ್ಟು ಬಂದೈತಿ ನೋಡು, ಕೂದಲ ಹೆಂಗೆ ಉಬ್ಸೈತೆ ಅದು ಈಗ.
ಹ್ಞೂ
ಹಾಂ, ಬೆಕ್ಕಿನಂಗ.
ಹಾಂ, ಇಷ್ಟತನ ಉಬ್ಸಿದ್ದಿಲ್ಲ, ಈಗ ಸಿಟ್ಟು ಇಲ್ಲೇ ನಾನು ಎಲ್ಲಿ ತಂದು ಕೊಟ್ಟಿ ಅನ್ನಕತ್ತೈತೆ ಅದು ಈಗ.
ಹಾಂ
ಏಯ್ ಅಲ್ಲ, ಏನಾಗ್ತಿ ಇದಕ್ಕೆ?
ಹಾಲು ರೀ.
ಎದ್ರಲ್ಲಿ ಹಾಕ್ತಿ?
ಚಿರಂಜಿಲಿ.
ಸಿರಂಜಿಲಿ ಹಾಲು ಹಾಕ್ತೀಯಾ?
ಮುಂದೆ ಚೂಜ್ ಇರ್ತಲ್ಲ, ಕಟ್ ಮಾಡಿ ಹಾಕ್ತಾರೆ.
ಹ್ಞೂ, ಕುಡಿತೈತಿ, ಮತ್ತೇನಿಲ್ಲ.
ಹಾಂ
ಮತ್ತು ಟಮಾಟೆ ತಿನ್ನತ್ತೆ.
ಈ ತಿಂತೈತ್ಯಾ?
ಗೂಡ್ನ್ಯಾಗ ರೀ, ಅದ್ರದ್ದು ಒಂದು ಗೂಡ ಬೇರೆ.
ಇದು ಒಂದೈತೇನ ಈಗ?
ನೋಡವ,
ಹ್ಞೂ, ಇನ್ನೊಂದು ಐತ್ರಿ ಅದು.
ಮಮ್ಮಿ
ಏನೆಲ್ಲ ಸಾಕದ್ ನೋಡಿದ್ವಿ.
ಮಮ್ಮಿ
ಹ್ಞೂ,
ನಮ್ಮೂರಾಗ ಅಳಿಲು ಸಾಕ್ತಾರ
ಒಂದರ ಅದು.
ಓಯ್.
ನೋಡ್ರಿ. ಹಾಂ, ನಮ್ಮ ಮಮ್ಮಿ ಅದನ್ನ ಹಿಡ್ಕೊಂಡ್ರು ಅದು ಸೆಟ್ರನ್ಯಾಗ ಹೋಗ್ಬಿಡ್ತದ ಇನ್ನೇಗ.
ಈ ತೋಳಾಗ ಹೋಗ್ಬಿಡ್ತು ನೋಡ್ರಿ, ಅದು ಏಟೈತಿ. ಇವ್ರು ಸಾದ್ರ ಮಾವದನ್ರಿ, ಅವ ಎಲ್ಲ ಹಾಕ್ತಾ ನೋಡ್ರಿ ಹುಡ. ಇವು ಮತ್ತೆ ಒಕ್ಕೊಂಡಿರ್ತೀನಿ ನಾನು. ಎಲ್ಲ ಸಾಕ್ತಾ ನೋಡ್ರಿ, ಹೆಂಗೈತಿ ನೋಡ್ರಿ. ಎಷ್ಟು ಇದು ಗಿಡದಾಗ ನೋಡೋಣ ಯವ್ವ ಅಳುಲ ಅಂತೀವಿ, ಇದು ಹೆಂಗೈತಿ ನೋಡ್ರಿ ಅಳುಲ.
ಹಾಂ, ಸಾಕ್ಯಾರ.
ಹ್ಞೂ ತಗೋ ಹೋಗಪ್ಪ, ಹೋಗಿ ಬುಕ್ ಹಚ್ಚಿ.
ಅವ ನೋಡಿ ಸೀನೆ ಅಲ್ಲಿ ಗಾಡಿ ಬಿದ್ದಿತ್ತು ತೊಗೊಂಬಂದು ಸೀದಾ ನಿಮ್ಮ ಕಟ್ಟಿ ಮ್ಯಾಗ ಇಟ್ಟವ. ಹಿಂಗದಾರ ನೋಡ್ರಿ ನಮ್ಮ ಮನೆ ಹುಡುಗರು. ಯಾರಸ್ತು ಯಾರ ಕೈ ಹಚ್ಚಲ್ಲ, ಅದೊಂದು ಬೇಷ್ ಐತೆ ನೋಡ್ರಿ. ಆಜು ಬಾಜುಕ್ ಚಲೋ ಇರ್ಬೇಕು, ನಾವು ಚಂದ ಇಟ್ಕೊಂಡಿರ್ಬೇಕು. ಮಮ್ಮಿಗೆ ಇಲ್ಕಿ ಹಾಕಾಕತ್ತಾರ. ಇಲ್ಕಿ ಪುಟ್ಟಿ ನೋಡ್ರಿ ಇದು. ಅಲ್ಲಿ ಹೋಗ್ಬೇಡ ಯಪ್ಪ, ಬೆಂಕಿ ಐತಿ ಕಡೆ ಬಾ.
ಸ್ವಲ್ಪ ಲೇಟ್ ಆಯ್ತು ನೋಡ್ರಿ, ಇಷ್ಟೊತ್ತಿಗೆ ನೀರು ಹಾಕ್ಬೇಕಾಗಿತ್ತು. ಶ್ರೀ ಸಲಾಗ ಲೇಟಾಗಿ ಎದ್ದೀವಿ.
ರಾತ್ರಿ ಎಲ್ಲ ನಿದ್ದೆ ಮಾಡ್ಬಿಡಲ್ರಿ ಶ್ರೀ, ಎದ್ದು ಬಿಡ್ತಾನ.
ಎಲ್ಲೈತಿ? ಇಲ್ಲೇ ಒಳಗೆ ಹೊಕ್ಕೊಂಡಿತ್ತು ಅದು.
ಹಾಂ ನೋಡುವ ಯಾವ ಪರಿ ಮಾಡ್ತಾರ ಈ ಕಡೆ ಎಲ್ಲ ಪ್ರಾಣಿ ಪಕ್ಷಿಗಳು. ಖುಷಿ ಆಗತ್ತೆ ನೋಡ್ರಪ್ಪ, ಎಲ್ಲ ಕಡೆ ಸಾಕ್ತಾರ. ಬಟ್ ಹಳೇಲಿ ಸಾಕಿದ್ದಿದ್ದ ನೋಡಿದ್ ಹಳೇಲಿ ಸಾಕಿದ್ದಿದ್ದ ನೋಡಿದ್ ನೋಡಿದ್ ನಾನು.
ಹೋಯ್ತ್ವಾ ಅದು, ಹೋಯ್ತ್ವಾ?
ಈ ಥರ ಉಂಚಿ ಚಕ್ಕಿ ಕುಳ್ಳ ಇಲ್ಕೆ ಹಾಕ್ತಾರೆ ನೋಡ್ರಿ ಫ್ರೆಂಡ್ಸ್.
ಎಲ್ಲಿ ಹೋಯ್ತು, ಎಲ್ಲಿ ಹೋಯ್ತು ಅಣ್ಣ, ಎಲ್ಲಿ ಹೋಯ್ತದು ಪಾಪ?
ಮೊದಲ ಫುಲ್ ಒಲೆ ನೀರು ಕಾಸ್ತಾರ, ನೀರು ಕಾಸಿದ ಮ್ಯಾಗ ಒಲೆ ಕಿಚ್ಚಾಗತ್ತ, ಆ ಕಿಚ್ಚು ಪುಟ್ಟೆ ಹಾಕ್ತಾರ. ಆಮೇಲೆ ಅಂಥವು ಇಂಥವು ಸ್ವಲ್ಪ ಬುಕ್ಣಿ ಹಾಕ್ತಾರ, ಲಗೋಟನೆ ಹತ್ಕೊಳ್ಳ ಅಂತೇಳಿ. ಅದಾದ್ಮ್ಯಾಗ ಇದು ರೀ ಕುಳ್ಳ, ಆಮೇಲೆ ಉಂಚಿ ಚಕ್ಕಿ ಇದನ್ನೆಲ್ಲ ಹಾಕಿ ಕಿಚ್ಚು ಮಾಡ್ತಾರೆ ನೋಡ್ರಿ. ಇದು ಕುಳ್ಳ ಅಂತಾರೆ ನೋಡಿ, ಇದು ಅಂತಾರೆ ನೋಡ್ರಪ್ಪ, ಇದು ಕಿಲಿಕಿ ಅಂತಾರೆ. ಇಲ್ಲಿ ಸ್ನೇಹ ಮತ್ತು ಸೃಷ್ಟಿ ಇಬ್ರು ಕೂಡ ಬಾಂಡೆ ತಿಕ್ಕಿದಿ, ಈಕಿ ತಿಕ್ ತಿಕ್ ಕೊಡಕತ್ತಾಳ, ಆಕಿ ತೊಳೆದಿಡಕತ್ತಾಳ. ಇಲ್ಲಿ ನೋಡ್ರಿ ಸದ್ಯಕ್ಕೆ ನಾನು ಚಾ ಇಟ್ಟೇನಿ ರೀ ಫ್ರೆಂಡ್ಸ, ಚಾ ಕುದಿಯಕತ್ತದ. ಮತ್ತು ಹಂಗೇನೆ ಇಲ್ಲಿ ನಮ್ಮ ಪುಟಾಣಿ ಪಾಪಗ ಹಾಲು ಕಾಸಿಟ್ಟೀನಿ. ಮತ್ತು ಇಲ್ಲಿ ನೋಡ್ರಿ ತಂಗಿಗೆ ಆಳ್ವಿ ಮಾಡಿಕೊಟ್ಟೆ. ಸೊ ತಂಗಿ ನೀರು ಹಾಕ್ತೆ, ಸುಡು ಸುಡು ನೀರು ಹಾಕಿ ಗವ ಇಲ್ಕಿ ಕೊಟ್ರ ಇಲ್ಕಿ ಕಾಸ್ಕೊಳಕತ್ತ. ಅಲ್ಲಿ ಹಂಗೆ ಕೊಬ್ಬರಿ ಬೆಲ್ಲ ಮತ್ತು ಆಳ್ವಿ ತುಪ್ಪ ಕೊಟ್ಟೀನಿ. ಸೊ ತಂಗಿ ಅಲ್ಲಿ ಕುಡ್ಕೋತ ಹಂಗೆ ಕಾಸ್ಕೊಂತಾಳ್ರಿ. ಕಣ್ಣು ಹಾಕಿ ಅಂಗಾಲು ಎಲ್ಲನೂ ಕೂಡ ಅಂದ್ರೆ ಶರೀರ ಗಟ್ಟಿ ಆಗ್ತದೆ ಅಂತೇಳಿ. ಸೊ ನಾನು ಎಷ್ಟು ದಿನ ಆಗಿತ್ತು ಮಮ್ಮಿ ಕೊಟ್ಟೆ, ಇದು ಸ್ವಲ್ಪ ಉಳ್ದಿತ್ತು ಎಕ್ಸ್ಟ್ರಾ, ನಾವು ಅಲ್ಲಿ ಒಂದಿನ ಕುಡಿದ್ಬಿಡ ಅಂತಂದ್ರೆ ಅವ್ರಿಗೆ ಮೊದಲು ಈಗ ಚಹಾ ಬೇಕ್ರಿ ಹಂಗಂತೇಳಿ ಈಗ ಚಹಾ ಹಾಕಿಟ್ಟಿನಿ ನೋಡ್ರಿ ಫ್ರೆಂಡ್ಸ್ ನಾನು.
ಸ್ನೇಹ ಬಂದ್ಲಾ? ಆ ಕಟ್ಟಿ ಮೇಲೆ ಒಂದಿವ್ಸ ನೀರು ಹಾಕ್ಬಿಡ ನೀವು. ಮೊಸರು ತಿಕ್ಕೇರಿ, ಅದು ಸ್ವಲ್ಪ ಹಂಗೆ ಬಿಟ್ಟಾರ. ಇಲ್ಲಿ ನೋಡ್ರಿ ನನ್ನ ಮಗಳು ಎಷ್ಟು ಗಟ್ಟಿ ಅದ ನನ್ನ ಕೂಸ. ಅಲ್ಲಿ ನೋಡವ, ಅಲ್ಲಿ ನೋಡು, ಹಾಯ್ ಮಾಡು. ಹೆಂಗೆ ಅನ್ಸಕತ್ತೈತಿ ಶಾರಾಮನ್ ಮನೆಗೆ ಬಂದು?
ಚಂದ.
ಹಾಂ, ಒಳಗೊಮ್ಮವ ನಾಳೆ ಊರಿಗೆ.
ಚಂದ. ಹ್ಮ್.
ಏಯ್ ಲೇ ತುಂಟ, ಶ್ರೀ ಪುಟಾಣಿ ಇಷ್ಟು ತುಂಟ ಆಗೇನ್ರಿ? ಏನು ಮಾಡ್ತಿದ್ದನ ಈ ಗಾಡಿ ಪ್ಯೂಲಿ? ಈ ಬಂಡಾರಿ ಬಂಡ ನೋಡಿ ನೋಡಿದಾಗ ನೋಡಿ ನೋಡಿದಾಗ ಕಣ್ಣ ಮಣ್ಣು ಹಾಕ್ತಾವ ಮಕ್ಕಳು, ಅಷ್ಟು ಫಾಸ್ಟ್ ಅದ. ಹಾಂ, ವರ್ಷೆ ಒಂದಿಷ್ಟ. ಶ್ರೀ ನಿಂದು ಭಾಳ ತಪ್ಪ ನಿಂದ. ರಾತ್ರಿ ಎಲ್ಲ ಮುಖ ಕೊಟ್ಟಿಲ್ರಿ ಫ್ರೆಂಡ್ಸ, ಕೈಯ ಕೈಯ ಕೈಯ. ಒಂದಾದ್ಮ್ಯಾಗ ಒಬ್ಬ ಸಣ್ಣ ಒಬ್ಬ ನಮ್ಮವ್ವ ಗಟ್ರಿಪ್ಪ, ಸರನು ಗಟ್ಟಿ, ಸೃಷ್ಟಿ ಅಂದ್ರಿ ಎಲ್ಲರ್ಕಿನ್ನ ಗಟ್ಟಿ. ಸೃಷ್ಟಿಗೆ ಅಂಟ್ಕೊಂಡ್ಬಿಡ್ತಾನ್ರಿ ಇವ. ಅಕ್ಕ ನೀ ಬಂದ್ರೆ ಸೈ, ನೀವು ಒತ್ಕೊಂಡ್ರೆ ಸೈ, ಅಕ್ಕಿ ಒತ್ಕೊಳಿಕಂದ್ರೆ ಬಿದ್ದು ಒಳಾಡ್ಬಿಡ್ತಾನ್ರಿ ಪಾಪ. ಎದ್ದ ಇದು ನಸುಕಿನ ಹಾಲು ಕಸ್ಕೊಡ್ತು ಸೃಷ್ಟಿ, ಕುಡ್ದು ಈಗ ಅಡ್ಡಾಡಕತ್ತ ನೋಡ್ರಿ ಕಳ್ಳ. ಸೊ ಇವಾಗ ಚಾಲ್ರಿ ಹಾಲು ಹಾಕ್ತೀನಿ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡ್ರಪ್ಪ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಊರಿನ ವಿಡಿಯೋಗಳು ಹೆಂಗೆ ಅನ್ಸಕತ್ತಾವ ಖಂಡಿತವಾಗ್ಲೂ ನಿಮ್ಮೆಲ್ಲರ ಅಭಿಪ್ರಾಯ ಮುಖ್ಯ. ಸೊ ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಬರೀ ನಮ್ಮ ಮನ್ಯಾಗ ಈಗ ನಾಷ್ಟ ನಡ್ದೈತೆ ನೋಡ್ರಿ, ಉಪ್ಪಿಟ್ಟು,
ಚಕ್ಲಿ, ಜಿಲಾಬಿ, ಬೆಲ್ಲದ ಜಿಲಾಬಿ ತಿನ್ನಂಬರ್ರಿ. ಉಪ್ಪಿಟ್ಟು, ಬೆಲ್ಲದ ಜಿಲಾಬಿ, ಚಕ್ಲೆ.
ಹ್ಞೂ ನಾಷ್ಟಕ್ಕೆ ನೋಡ್ರಿ ಈಗ ಪಿಲ್ಲುಗೆ ಹಾಕಿ ಕೊಟ್ಟಿನಿ. ನಾ ಚಕ್ಲಿ ಹರಿಯಕತ್ತಾನ, ನಾಷ್ಟ ಯಾವಾಗ ಮಾಡ್ತಾನ ಗೊತ್ತಿಲ್ಲ. ಇವ ರಾಜ್ಕುಮಾರ ರಾತ್ರಿ ಎಲ್ಲ ಕೈಯ ಕೈಯ ಮಾಡೋದು, ಮುಂಜಾನೆ ಅದು ಕಿಸೆದು ಅದಿಲ್ಲ ಶ್ರೀ. ಹ್ಞೂ ಅಂತ ನೋಡ್ರಿ ತಂಬರ್ತಾನಂದ್ರ ಏಯ್ ಉಣ್ತಿದ್ರು ಉಣಸ್ ನಿನ್ ತಾಟ್ನ್ಯಾಗ. ಸೊ ಇವ್ರು ಟಿ ವಿ ನೋಡ್ಕೋತ ನಾಷ್ಟ ಮಾಡೋದು ನೋಡ್ರಿ ಫ್ರೆಂಡ್ಸ. ನಮ್ಮ ಸಣ್ಣ ಪುಟಾಣಿ ಬಂಗಾರ ಮೊಕ್ಕೊಂಡಾನ ಜೋಳಿಗೆಗ, ಮಮ್ಮಿ ಎರ್ದಾರ ಮೊಕ್ಕೊಂಡಾನ. ನಾನೇ ಈಗ ನಾಷ್ಟ ಕಚ್ಕೊಂಬಂದೀನಿ ನೋಡ್ರಿ. ಚಕ್ಲಿ ಮನೆ ಊರಿಂದ ಬರ ತೊಗೊಂಬಂದಿದ್ದೀನಿ ರೀ. ಶೇಂಗಾ ಹಿಂಡಿ ಮಾಡ್ಕೊಂಬಂದೀನಿ ಅರ್ಜೆಂಟ್ನ್ಯಾಗ. ಮೆತ್ತಗೆ ಭಾಳ ಬಿಟ್ಟೈತ್ರಪ್ಪ ಅದು, ಭಾಳ ಎಣ್ಣೆ ಬಿಟ್ಬಿಟ್ಟೈತಿ. ಉಪ್ಪಿಟ್ಟು ಮತ್ತು ಜಿಲೇಬಿ. ಬರ್ರಿ ನಾಷ್ಟ ಮಾಡೋನು. ನಮ್ಗೆ ಸ್ಪೆಷಲ್ ನೋಡ್ರಿ ಇದು ಕೇಸರಿ ರವದ ಉಪ್ಪಿಟ್ಟು. ನಿಮ್ಮ ಮನೆಗೆ ನಾಷ್ಟ ಕಮೆಂಟ್ ಮಾಡಿ ಹೇಳ್ರಿ.